ಚುನಾವಣಾ ಅಖಾಡ ರಂಗೇರುತ್ತಿದೆ ಕೋಲಾರ ಕ್ಷೇತ್ರ. ಕೋಲಾರ ಲೋಕಸಭಾ ಕ್ಷೇತ್ರ ಚುನಾವಣಾ ಅಖಾಡ. ಕಾಂಗ್ರೆಸ್ ಮತ್ತು ಬಿಜೆಪಿ ಜಿದ್ದಾಜಿದ್ದಿ, ಜಯ ಯಾರಿಗೆ ಒಲಿಯುತ್ತೆ? ಮೈತ್ರಿ ಮತದಾನ ಕೆಎಚ್ಗೆ ಸಿಗುತ್ತಾ? ಶಿಡ್ಲಘಟ್ಟ ತಾಲೂಕು ಮುಖಂಡರ ಒಲವು ಯಾರ ಕಡೆ? 8ನೇ ಬಾರಿ ಲೋಕಸಭಾ ಚುನಾವಣಾ ಕಣದಲ್ಲಿ ಕೆಎಚ್ ಮುನಿಯಪ್ಪ. ಕಾಂಗ್ರೆಸ್ ಬಿಡಲ್ಲ, ಕಾಂಗ್ರೆಸ್ನಲ್ಲೇ ಕೆಲಸ ಮಾಡ್ತೀನಿ ಶಾಸಕ ವಿ ಮುನಿಯಪ್ಪ. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಅನ್ನು ಒತ್ತಿ ನಿರಂತರ ಸುದ್ದಿಗಳು ವೀಕ್ಷಿಸಿ. ಈ ಧರೆ TV online channel, ಉತ್ತಮ ಸಮಾಜಕ್ಕೆ ನಿಮ್ಮ ಜೊತೆಗೆ ನಮ್ಮ ಧ್ವನಿ. ಈ ಧರೆ TV YouTube channel.
Bharat Mata Ki, Congress party Ki, V ಮುನಿಯಪ್ಪನವ್ರಿಗೆ, KH ಮುನಿಯಪ್ಪನವ್ರಿಗೆ. ಟಿವಿ ಆಗ್ಲೇ ಶಿಡ್ಲಘಟ್ಟ ಕಾಂಗ್ರೆಸ್ ಅಲ್ಲಿ ಗಲಾಟೆ ನಡೀತಾ ಇದೆ. ಡಿಕೆಶಿ ಸಭೆಯಲ್ಲಿ ಅಂತ ಟಿವಿ ಬರ್ತಾ ಇದೆ, ನಂಗೆ ತೋರ್ಸ್ತಾ ನನ್ ಪಿ. ಈಗಾಗಲೇ ಸ್ಕ್ರೋಲ್ ಆಗ್ತಾ ಇದೆ ಎಲ್ಲ ಫೋಟೋಗಳೆಲ್ಲ, ನಿಮ್ಮ ಫೋಟೋಗಳೆಲ್ಲ, ನಿಮ್ಮ ವೀರಾವೇಶಿ ಫೋಟೋ ಎಲ್ಲ ಬರ್ತಾವೆ. ಸುಮ್ಮನೆ ಮರ್ಯಾದೆಗೆ ಇರ್ಬೇಕು.
ನಾನೇನ್ ಹೇಳ್ತೀನಿ, ನೀವೇನ್ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಒಟ್ಟಾರೆ ಕಾಂಗ್ರೆಸ್ ಪಾರ್ಟಿನ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕಾದಂತ ಅನಿವಾರ್ಯತೆ ಬಂದಿದೆ. ಅದರಲ್ಲೇನ್ ಬಹಿರಂಗವಾಗಿ ಹೇಳಿದ್ವು, ನಾವು 6 ಜನ MLA 6 ಜನ ಒಂದ್ ದಿವಸ ನಮ್ಮ ಲೋಕಸಭಾ ಸದಸ್ಯರು ನಮಗೆ ಕೇಳಲಿಲ್ಲ, ಯಾವ ವಿಚಾರನೂ ಕೇಳಿಲ್ಲ. ಒಂದ್ 4-5 ವರ್ಷದಿಂದನೇ ಬಿಟ್ಬಿಟ್ರು, ನಮ್ಗೆ ಆಗ್ಲಿಲ್ಲ ಅಂತಕ್ಕಂಥ ನೋವು ನಮ್ಗೆ ದಿನ ಪ್ರತಿನಿತ್ಯ ಕಾಣ್ತಾ ಇದೆ. ಯಾರೋ ಒಬ್ರು ಹೇಳಿದ್ರು ಮನೆಗೆ ಬಂದಾಗ ಸುಮ್ಮನೆ ಮನೆ ಯಾರು ಮಾತಾಡಿದ್ದು ಸುಮ್ಮನೆ ಇರ್ಬೇಕು, ಇದ್ದೀರಿ, ಅದಕ್ಕೆ ನಿಮ್ಗೆ ಪಾದದಲ್ಲಿ ನಮಸ್ಕಾರ ಮಾಡ್ತೀನಿ. ಅದ್ ಬಿಟ್ಬಿಟ್ಟು ಸುಮ್ಮನೆ ಇದಕ್ಕೆ ಯಾರು ಜವಾಬ್ದಾರಿ? ನಾನು ಒಂದು 5 ವರ್ಷ ಅಲ್ಲಿ ಇರಪ್ಪ, ಏನ್ ಹೇಳ್ತೀರಿ, ಎಷ್ಟು ಕೇಳ್ಕೊಂಡ್ರಿ, ಹಿಂಗೆ ಮಾತಾಡ್ತೀರಿ, ಏನ್ ಗತಿ ನಂದು? ಏನಪ್ಪ ನೀವೇ ಮಾಡಿದ್ರಿ, ನಮ್ ಗತಿ? ಸ್ವಲ್ಪ ಶಾಂತವಾಗಿರ್ರಿ.
ಇನ್ಯಾರಿಗೆ ಹೇಳಿ, ನಿನಗೆ ಹೇಳ್ಬೇಕು ಈಗ. ಯಾಕಂದ್ರೆ ನೀನೇ ಒಕ್ಕಲಿಗ ಲೀಡರ್, ಇನ್ಯಾರಿದ್ದಾರೆ? ನೀನೇ ಲೀಡರು, ನೀನ್ ಕಾಪಾಡಬೇಕಾಗಿತ್ತು. ಆಮೇಲೆ ఇది మధ్యవర్తిని, ఇది కష్టం ఇంకా మాకు కష్టం వచ్చింది. మధ్యవర్తి సుబ్రహ్మణ్యం ఒకటే కాదు, అట్లా జనాలు సుబ్రహ్మణ్యం అంటే 4-5 జనాలు ఉన్నారు మాకిద్దరికి అగ్గిపెట్టి సుబ్రహ్మణ్యం. ಅದು ಮುನಿಯಪ್ಪನವರು ಮುಂದೆ ಮಾತು ಕೊಟ್ಟಿದ್ದಾರೆ. ಮುನಿಯಪ್ಪನವರೇ 2 ವರ್ಷ ಪೂರ್ತಿ ಆದ ಮೇಲೆ ನಿಮ್ಮನ್ನ ಮಂತ್ರಿ ಮಾಡ್ತೀವಂತ ಮುನಿಯಪ್ಪನವರು ಎದುರುಗಡೆನೆ ಕೆ.ಸಿ. ವೇಣುಗೋಪಾಲ್ ಹೇಳಿದ್ರು.
ఉండగా.
ನೀವಿಲ್ಲ ಅಂದ್ರೆ ಮುನಿಯಪ್ಪರು ಇಲ್ಲ, ಈ ಮುನಿಯಪ್ಪರು ಇಲ್ಲ, ನಾನು ಇಲ್ಲ. ಇದು ನಂಗೆಲ್ಲ ಗೊತ್ತು. ಆಗಿದ್ದೆಲ್ಲ ಬಿಡೋಣ, ನೀವೇನೇನ್ ಮಾಡಿದಿರ ಬಿಡ್ರಿ. ಒಂದು, ಕೆ.ಎಚ್ ಮುನಿಯಪ್ಪನವ್ರನ್ನ ಮತ್ತೆ ಮಂತ್ರಿ ಮಾಡುವಂತ ಜವಾಬ್ದಾರಿ ತಗೊಳ್ಳೇಬೇಕು. ನಾನು ಅವ್ರ ಕೈಯನ್ನ ಜೊತೆಗಿದ್ದು ಇಬ್ರು ಸೇರಿ ಜಾಯಿಂಟ್ ವೆಂಚರ್ ಇದು. ನಂದು ಕೆ.ಎಚ್ ಮುನಿಯಪ್ಪ ಇಬ್ರದ್ದು ಜಾಯಿಂಟ್ ವೆಂಚರ್ ಇದು. ನೀವು 1 ಲಕ್ಷ ಓಟು ಇಲ್ಲಿ ಹಾಕ್ಸ್ಬೇಕು. ನಾವಿಬ್ರು ಸೇರಿ ಅವ್ರನ್ನ ಮಂತ್ರಿ ಮಾಡೋ ಜವಾಬ್ದಾರಿ ನಂದು. ಮುನಿಯಪ್ಪ ಗ್ಯಾರಂಟಿನಾ? ಮುನಿಯಪ್ಪನವ್ರ ಹೆಸರೇ ಇತ್ತು ಮಂತ್ರಿ ಸ್ಥಾನಕ್ಕೆ, ಮುನಿಯಪ್ಪನವ್ರ ಹೆಸರೇ ಇತ್ತು. ಅಲ್ಲಿ ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಆ ರೆಡ್ಡಿ ಅವರು ಒಂದು ಮಾತು ಕೊಟ್ಬಿಟ್ಟಿದ್ರಂತೆ. ಆಮೇಲೆ ಕೃಷ್ಣ ಬೈರೇಗೌಡನ ಮಂತ್ರಿ ಮಾಡಬೇಕು ಅಂತ ಆತನ ಏನ್ ಕೇಳಿ
ಅವಕಾಶ ಇದೆ, ಅವಕಾಶ ಎಲ್ಲೂ ಹೋಗುದಿಲ್ಲ. ಮುಂದಕ್ಕೆ ಎಲೆಕ್ಷನ್ ಅವ್ರೇನಪ್ಪ ಬಿಜೆಪಿ ಅವರು ಕನ್ಸು ಕಾಣ್ತಾವ್ರೆ, ಎಲೆಕ್ಷನ್ ಇದನ್ನ ಸರ್ಕಾರ ನಾವು ರಚನೆ ಮಾಡ್ತೀವಿ ಅಂತ. ಏನ ಸರಿಸಾಗಿ ಬಿಟ್ಬಿಡುದಿಲ್ಲ ಸರ್ಕಾರನ. ಈಗ ಪಟ್ಟಿ ಹಿಡಿದು ಏನ್ ಬೇಕಾದ್ರೂ ಮಾಡಕ್ ಮುನಿಯಪ್ಪನಿಗೆ ಶಕ್ತಿ ಇದೆ, ಏನ್ ಬೇಕಾದ್ರೂ ಮಾಡಕ್ ಶಕ್ತಿ ಇದೆ. ಸೊ ಹಂಗೆ ಈಗ ಪಟ್ಟು ಹಿಡಿದು 1 ಲಕ್ಷ ಓಟು ಇಲ್ಲಿ ಬರಂಗ್ ನೀವು ಮಾಡಿ, ಮಿಕ್ಕಿದ್ದು ನನಗೆ ಕೆ.ಎಚ್ ಮುನಿಯಪ್ಪನವ್ರಿಗೆ ಬಿಡಿ.
ಇದೀವಿ. ಏನೋ ಕೆಟ್ಟಗಳಿಗೆ ಬಂದ್ಬಿಡ್ತದೆ, ಆಯ್ತಾ? ಎರಡು ಸೇರಿ 20 ಸೀಟ್ ಮೇಲೆ ನಾವು ಬಂದೇ ಬರ್ತೀವಿ. ಕೇಂದ್ರದಲ್ಲಿ ನಮ್ದೇ ಸರ್ಕಾರ, ಸಂಯುಕ್ತ ಸರ್ಕಾರ ಬಂದೇ ಬರ್ತದೆ. ನಿಮ್ಮ ಆಶೀರ್ವಾದ ಇರಲಿ.
ಈ ಎಲೆಕ್ಷನ್ ನ ಒಗ್ಗಟ್ಟಿನಿಂದ ಈ ಪಕ್ಷ ಈ ದೇಶಕ್ಕೆ ಅನಿವಾರ್ಯ, ತ್ಯಾಗ ಮಾಡೋಣ. ಅವಕಾಶ ಇದೆ, ಅವಕಾಶ ಎಲ್ಲೂ ಹೋಗುದಿಲ್ಲ.
ದುಡಿದು ಗೆಲ್ಲಿಸ್ಬೇಕಾಗಿರೋದು ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ, ನಮ್ಮ ಜವಾಬ್ದಾರಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ.